ಹಾಯ್ ಹೆಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ನಾವಿವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೀವಿ, ಅಂದರೆ ನನ್ನ ತಾಯಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ತುಂಬ ಎಕ್ಸೈಟ್ ಆಗಿದ್ದೀವಿ, ನಾನು ನನ್ನ ಮಗ ಕೂಡ. ತುಂಬ ಖುಷಿಯಾಗುತ್ತೆ ಹೋಗಲಿಕ್ಕೆ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಮ್ಮದು ಲಗೇಜ್ ಎಲ್ಲ ರೆಡಿ ಇದೆ. ಸೊ ಮಗನೂ ರೆಡಿ ಆಗಿ
Guys, welcome back to A V S Super Vlogs. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ.
ಬಸ್ಸಲ್ಲಿದ್ದೀವಿ, ಕಾಣಿಸಲ್ಲ ನನಗೆ ಸ್ನೇಹಿತರೆ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇರೋದು?
ಅಲ್ಲಿ ಪೂಜೆ ಇದೆ. ಅಲ್ಲಿ ವಿ- ಪಪ್ಪ ಇರ್ತಾರಲ್ಲ ಊರಲ್ಲಿ, ಅವ್ರು ಇವತ್ತು ಮೂರ್ತಿ ತರ ಹೋಗಿದ್ದು ಗಣೇಶ ಇದ್ದೀವಿ. ಆ ದೇವಸ್ಥಾನ ದೇವಸ್ಥಾನ ಪ್ರತಿಷ್ಠಾಪನೆಗೆ
ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಇದೆ, ತುಂಬ ಜೋರಾಗಿ ಮಾಡ್ತೀವಿ.
ತುಂಬಾ ಜೋರಾಗಿ ಮಾಡ್ತೀವಿ.
ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್ ನಾವು ಈ ಥರ ಹೋಗಲಿಕ್ಕೆ. ಹಸ್ಬೆಂಡ್ ಇಲ್ಲ, ಮಿಸ್ ಮಾಡ್ಕೊತಾ ಇದ್ದೀವಿ. ಬಟ್ ಏನೂ ಮಾಡಲಿಕ್ಕಾಗಲ್ಲ, ಅವ್ರಿಗೆ ಅವರ ಬ್ಯುಸಿ ವರ್ಕ್ ಇರೋದ್ರಿಂದ ಆಗಲ್ಲ. ಯಾಕಂದರೆ ಅಲ್ಲಿಂದ ಹಾಗೆ ನಮ್ಮೂರಿಗೆ ಬರ್ತಾರೆ. ನಾವಿಬ್ಬರೇ ಹೋಗ್ತಾ ಇದ್ದೀವಿ ಪ್ರತಿ ಸಲನೂ. ತುಂಬ ಜನ ಕೇಳ್ತಾ ಇದ್ದೀರ ಕೂಡ, ಯಾಕೆ ನಿಮ್ಮ ಹಸ್ಬೆಂಡ್ ಬರ್ತಾ ಇಲ್ಲ ಅಂತ. ಏನೂ ಮಾಡಲಿಕ್ಕಾಗಲ್ಲ, ಅವ್ರಿಗೆ ಆ ಟೈಮಲ್ಲೇ ಬ್ಯುಸಿ ಇರುತ್ತೆ. ಲಾಸ್ಟ್ ಟೈಮ್ ಹೋದಾಗ್ಲೂ ಅವ್ರು ಬರಲಿಲ್ಲ. ತುಂಬ ಜನಕ್ಕೆ ಡೌಟ್ಸ್ ಬರೋದು ಸಹಜ, ಬಟ್ ಆ ಥರ ಏನೂ ಇಲ್ಲ. ಅವರೇನು ಕೆಲಸ ಮಾಡ್ತಿದ್ದಾರೆ ಅಂತ ತುಂಬ ಜನ ಕೇಳಿದ್ರಿ, ಅದಕ್ಕೆಲ್ಲ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಯಾಕೆಂದರೆ ತುಂಬ ಜನ ಗೆಸ್ ಕೂಡ ಮಾಡಿದ್ದೀರಾ ಏನು ಮಾಡ್ತಾ ಇದ್ದಾರೆ ಅವರು ಅಂತ. ನನಗೆ ಅದು ತುಂಬ ಜನ ನನ್ನನ್ನು ಪರ್ಸ್ನಲಿ ಕೇಳಿದಾಗ ನಂಗೆ ತುಂಬ ಖುಷಿಯಾಯಿತು. ಸೊ ತುಂಬ ಜನ ಅವ್ರನ್ನ ಗುರ್ತಿಡೀತಿದ್ದಾರೆ ಅಂತ. ಹಾಗೆಯೇ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ಅವ್ರಿಗೆ ಒಂದು ದೊಡ್ಡ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಸೊ ಹಾಗಾಗಿ ಅವರು ಕೂಡ ಅದನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಜೊತೆ ಅವ್ರಿಗೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ. ಆ ಕಾರಣ ಅವರು ಟೈಮ್ ಬಿಡುವು ಮಾಡಿಕೊಂಡು ಅಲ್ಲಿಂದ ಹಾಗೆ ಊರಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಮುಂದೆ ಏನೇನೆಲ್ಲ ಆಗುತ್ತೆ ಅಂತ. ತುಂಬ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ಹಾಗಾಗಿ ನಿಮಗೇನು ಕಾಣಿಸೋದಿಲ್ಲ. ಸೊ ಹಾಗಾಗಿ ನಾನಿನ್ನು ಮಾರ್ನಿಂಗ್ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್.
ಹಾಯ್ ಹೆಲೋ ನಮಸ್ತೆ ಸ್ನೇಹಿತರೆ, ನಾವು ಆಲ್ರೆಡಿ ಮನೆಗೆ ಬಂದುಬಿಟ್ಟಿದ್ದೀವಿ. ಬೆಳಗ್ಗೆ ಫೈವ್ ಫಾರ್ಟಿ ಫೈವ್ಗೆ ತಲುಪಿದ್ವಿ. ಅಪ್ಪ ಮತ್ತು ತಂಗಿ ಬಂದಿದ್ರು ಕರ್ಕೊಂಡು ಬರಲಿಕ್ಕೆ. ಮನೆಗೆ ಬಂದು ಸ್ವಲ್ಪ ಹೊತ್ತು ಮಾತಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ಟೀ ಕಾಫಿಗೆ ಅಂತ ಅಮ್ಮ ಹಾಲು ಕರೀತಾ ಇದ್ದಾರೆ.
ಆಯ್ತು, ಈಗ ಹಾಕು, ಇದಕ್ಕೆ ಹಾಕು, ಅದು ಆಯ್ತಲ್ಲ.
ಈ ಥರ ಫ್ರೆಶ್ ಆಗಿರೋ ಹಾಲೆಲ್ಲ ನೋಡ್ಲಿಕ್ಕೆ ತುಂಬ ಖುಷಿಯಾಗುತ್ತೆ. ಊರಿಗೆ ಬಂದರೆ ಈ ಥರನೇ, ಬಟ್ ಬ್ಯಾಂಗ್ಳೂರಲ್ಲಿ ಪ್ಯಾಕೆಟ್ ಹಾಲೇ ಯೂಸ್ ಮಾಡೋದು. ಟೀ ಕಾಫಿ ಆದಮೇಲೆ ನಾನು ನನ್ನ ತಂಗಿಗೆ ತೋರಿಸ್ತಾ ಇದ್ದೆ ಬ್ಯಾಂಗ್ಳೂರಿಂದ ಏನೇನು ತಂದಿದ್ದೆ ಅಂತ. ಈ ಸೀರೆಗಳೆಲ್ಲ ನನ್ನ ಶಾಪ್ದೆ. ನಾನು ಹದಿನೈದು ದಿನ ಹಿಂದೆ ಪಾರ್ಸಲ್ ಕೂಡ ಕಳಿಸಿದ್ದೆ ಒಂದು ಮೂವತ್ತು ಸೀರೆನ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೇ ನಮ್ಮ ಮನೆ ಹೋಗೋ ದಾರಿ ಇದು. ಈಗ ನಾವು ಮನೆಯಿಂದ ಹೋಗ್ತಾ ಇದ್ದೀವಿ, ಅಲ್ಲಿಂದ ಬಸ್ ಇಳಿದು ಬರುವಂಥದ್ದು ಇಲ್ಲಿಗೆ.
ಊರಿನ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ? ಊರು ಅಂದ್ರೇ ಒಂಥರ ಮನಸ್ಸಿಗೆ ನೆಮ್ಮದಿ. ಅಲ್ಲಿ ವೈಟ್ ಕಲರ್ ಕಾಣಿಸ್ತಾ ಇದೆ ಅಲ್ವಾ, ಅದಕ್ಕೆ ಅದರದ್ದೇ ಆದ ಒಂದು ಸ್ಪೆಷಲ್ ಇದೆ. ಸೊ ಅದ್ರ ಬಗ್ಗೆ ನಾನು ನನ್ನ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ.
ಇದ್ದಾರೆ, ಬಾಗಿಲು ತೆಗ್ದಿದ್ದಾರಲ್ಲ. ಕೈ ಪಕ್ಕೊಳ್ಳ ಫೋಟೋ ಸವಿಕಾ.
ಆಮೇಲೆ ಬರ್ತೀನಿ ಅಲ್ಲೇ, ನಾನು ಅಲ್ಲೇ ಬರ್ತೀನಿ.
Okay okay.
ಹಾ ಸರಿ.
ನಮ್ಮ ಮನೆಯ ಅಕ್ಕಪಕ್ಕ ನನ್ನ ಚಿಕ್ಕಪ್ಪಂದಿರಿರೋದ್ರಿಂದ ಎಲ್ಲರ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ.
ಪಪ್ಪ, ಇಲ್ಲ ಏನ್ ಮಾಡ್ತಾರೆ?
ಗ್ರಾಮಸ್ಥರಿಂದ ಅಂದರೆ ನಮ್ಮ ಊರಿನ ಸ್ಥಳೀಯರಿಂದ ದೇವಸ್ಥಾನದ ಕೆಲಸ ನಡೀತಾ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ಇದು ನಮಗೆ ಒಂದು ವಿಶೇಷ. ಈ ದೇವಸ್ಥಾನ ಬಂದ್ಬಿಟ್ಟು ಐವತ್ತು ವರ್ಷ ಹಿಂದೆ, ಅದಕ್ಕಿಂತ ಜಾಸ್ತಿನೇ ಆಗಿರ್ಬೋದು, ನಮ್ಮ ಅಜ್ಜನ ಕಾಲದಲ್ಲಿ ಆಗಿರುವಂಥ ದೇವಸ್ಥಾನ ಇದು. ಅಲ್ಲಿಂದ ಇಲ್ಲಿವರೆಗೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ತುಂಬ ಹಳೆ ದೇವಸ್ಥಾನ. ಅದನ್ನು ಹಳೆ ದೇವಸ್ಥಾನ ಏನಿತ್ತು ಅದನ್ನು ಹೊಡೆದಾಕಿ ಈಗ ಹೊಸ ದೇವಸ್ಥಾನನ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ನೋಡ್ಲಿಕ್ಕಂತೂ ತುಂಬ ಖುಷಿ ಆಗುತ್ತೆ.
ಚಪ್ಪಲ್ ಹಾಕ್ಬಾರ್ದು. ಸಾನು ಸಾನು ಪಾಪನ ಜೊತೆ ಹೋಗು.
ಮಧ್ಯಾಹ್ನ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಹೋಗಿ ಮತ್ತೆ ಪುನಃ ರಾತ್ರಿ ಒಂದು ಎಂಟು ಗಂಟೆಗೆ ಮತ್ತೆ ಹೋದ್ವಿ ದೇವಸ್ಥಾನಕ್ಕೆ. ಅಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕ್ತಾಯಿದ್ರು, ಹಾಗಾಗಿ ಹೋಗಿ ಒಂದು one hour one and half hour ಇದ್ದು ಬಂದ್ವಿ.
ഞാൻ എന്നെ ഫോക്കസ് ചെയ്ത് അപ്പു എന്ന് പറയണ കേട്ടാ.
ആ നീ എന്നെ പറഞ്ഞേരാ, ഇതന്നെ ഇട്ടോളാം ഞാൻ ഡയറക്റ്റ്.
എന്നെ മനു എന്ന് പറഞ്ഞേട്ടാ.
ಹಸ್ಬೆಂಡ್ ಕೂಡ ಬಂದರು ಸಂಜೆ, ತುಂಬ ಖುಷಿ ಆಯಿತು. ಮತ್ತು ನಾವೆಲ್ಲರೂ ಸೇರಿ ಹೋಗಿ ಬಂದ್ವಿ ದೇವಸ್ಥಾನಕ್ಕೆ.
ಹೋಗು.
ನನ್ನ ಅಪ್ಪ ಮತ್ತು ದೇವಸ್ಥಾನದ ಗುರುಸ್ವಾಮಿಗಳು ಅವರು ಮಾತಾಡ್ತಾ ನಿಂತಿದ್ದಾರೆ. ಅಂದರೆ ನಾಳೆ ಇದ್ರ ಬಗ್ಗೆ ದೇವಸ್ಥಾನದಲ್ಲಿ ನಾಳೆಯಿಂದ ಹೋಮ ಪ್ರತಿಷ್ಠಾಪನೆ ಎಲ್ಲ ಮೂರು ದಿನ ಇರುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ಏನೋ ಮಾತಾಡ್ತಾ ನಿಂತಿದ್ರು. ನಾನು ಹಾಗೆ ವೀಡಿಯೋ ಮಾಡಿದೆ. ಪಕ್ಕದಲ್ಲಿ ಮಗ ಕೂಡ ತುಂಬ ಎಂಜಾಯ್ ಮಾಡ್ತಾ ಇದ್ದಾನೆ. ಅವನಿಗೆ ಬ್ಯಾಂಗ್ಳೂರಲ್ಲಿ ಮನೇಲಿ ಕೂಡಾಕ್ತನ್ ಹಾಕೋ ಥರ ಫೀಲ್ ಇತ್ತು. ಇಲ್ಲಿ ಬಂದಮೇಲೆ ಸ್ವಲ್ಪ ಫ್ರೀ ಬರ್ಡ್ ಥರ ಆಗೋಗ್ಬಿಟ್ಟಿದ್ದಾನೆ. ಹಾಗೆ ಪಕ್ಕದಲ್ಲಿ ಹಸ್ಬೆಂಡು, ನನ್ನ ಕಸಿನ್ ಬ್ರದರ್ಸು ಮಾತಾಡ್ತಾ ನಿಂತಿದ್ದಾರೆ. ಇಂದ ಮಾಡಿರೋದು ಗುಡಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನಿಮಗೆ ಈ ಥರ ಕಾಣಿಸ್ತಾ ಇದೆ ಅಷ್ಟೇ, ಅದರ ಪಕ್ಕದಿಂದ ನೋಡಲಿಕ್ಕೆ, ಹತ್ತಿರದಿಂದ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ದೇವಸ್ಥಾನ.
ಇಲ್ಲಿ ನೋಡಿ.
ಯಾವುದಾದ್ರೂ ಫಂಕ್ಷನ್ ಅಂತ ಹೇಳಿದ್ರೆ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ. ಹಾಗೆ ನನ್ನ ಮಗ, ನನ್ನ ಚಿಕ್ಕಪ್ಪನ ಮಗಳು ಕೂಡ ತುಂಬ ಆಟ ಆಡಿದ್ದಾರೆ. ನಮಗೂ ಕೂಡ ಖುಷಿ ಆಗ್ತಾ ಇರುತ್ತೆ ಅಲ್ವಾ. ಹಾಗೆ ನಾನು ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಸೆಲ್ಫಿ ಎಲ್ಲ ಇಟ್ಕೊಂಡು ಹೀಗೆ ದೇವಸ್ಥಾನದ ಬಗ್ಗೆ ಮಾತಾಡಿಕೊಂಡು ದೇವಸ್ಥಾನನ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ.
ನೈಟು ದೇವಸ್ಥಾನದಿಂದ ಬಂದಮೇಲೆ ಈ ಥರ ಮೆಹಂದಿ ಹಾಕ್ಕೊಂಡ್ವಿ ಸ್ವಲ್ಪ. ಅದು ನಾನು ಆನ್ಲೈನಲ್ಲಿ ತರಿಸಿರುವಂಥದ್ದು. ಪ್ರಿಂಟನ್ನು ಅದರಲ್ಲಿ ಇಟ್ಬಿಟ್ಟು ನಾವು ಮೆಹಂದಿನ ರಬ್ ಮಾಡ್ಕೊಳ್ಳೋದಷ್ಟೇ. ಆಮೇಲೆ ಅದನ್ನು ತೆಗಿಬೇಕಾಗುತ್ತೆ.
ಈ ಥರ ಬರುತ್ತೆ ಡಿಸೈನು. ನೋಡಿ, ಟ್ರೈ ಮಾಡಿ, ಇಷ್ಟ ಆದರೆ ನೀವು ಒಂದು ಸಲ ಮಾಡಿಬಿಟ್ಟು ನಮ್ಗೆ ಹೇಳಿ. ನಾವು ಮಾಡಿದ್ವಿ, ಫ್ಲಾಪ್ ಆಯ್ತಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಎಲ್ಲ ಡಿಸೈನ್ ಚೆನ್ನಾಗಿ ಬಂದಿದೆ. ಬಟ್ ಎಲ್ಲ ಡಿಸೈನು ಬರಲಿಲ್ಲ ಅಂದ್ರೂ ಕೆಲವೊಂದು ಡಿಸೈನು ಪರ್ಫೆಕ್ಟಾಗಿ ಬಂದಿದೆ. ಓಕೆ ಓಕೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಇರೋರೆಲ್ಲ ಚೆನ್ನಾಗಿ ಮಾಡ್ಬೋದು. ಬಟ್ ನಮಗಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ಹಾಗಾಗಿ ನಮ್ಮದು ಡಿಸೈನ್ ಎಲ್ಲ ಈ ಥರ ಬಂದಿದೆ.
ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ನಮ್ಮ ಮನೇಲೇ ಮದರಂಗಿ ಇತ್ತು, ಸೊ ಅದನ್ನೆಲ್ಲ ಕಿತ್ಬಿಟ್ಟು ರುಬ್ಕೊಂಡು ತಲೆಗೆ ಹಚ್ಕೊಂಡೆ. One hour one and half hour ಬಿಡ್ತೀನಿ ತಲೆಯಲ್ಲಿ. ಹಾಗಾಗಿ ಹೇರ್ ಕೂಡ ಚೆನ್ನಾಗಾಗುತ್ತೆ. ನನಗದು ತುಂಬ ಇಷ್ಟ ಆಗುತ್ತೆ, ನ್ಯಾಚುರಲ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಪ್ಯಾಕೆಟಲ್ಲಿ ಬರೋದು ಯೂಸ್ ಮಾಡಲ್ಲ. ಸೊ ಮನೆಗೆ ಬಂದಾಗಲೆಲ್ಲ ನಾನು ಈ ಥರನೇ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡ್ತೀನಿ. ಇನ್ನೂ ವೀಡಿಯೋಸ್ ಇದೆ. ಮುಂದಿನ ವೀಡಿಯೋದಲ್ಲಿ ನೀವು ನಾವು ದೇವಸ್ಥಾನಕ್ಕೆ ಏನು ಕೊಡುಗೆ ಕೊಟ್ವಿ, ದೇವಸ್ಥಾನದಲ್ಲಿ ಏನೆಲ್ಲ ಆಯಿತು ಅಂತ ನೀವು ನೋಡ್ಬೋದು. ಹಾಗಾಗಿ ವಿಡಿಯೋನ ಫುಲ್ ನೋಡಿ, ಸಪೋರ್ಟ್ ಮಾಡಿ. Thank you for watching.